टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ನೋಡಿ ಅಣ್ಣ, ಹೇಳಿ, ನಿಮ್ಮನೆ ಯಾವಾಗ ಬಾಡಿಗೆ ಬಂದಿದ್ರು? ಆಕ್ಚುಲಿ ಏನಾಗೈತೆ ಅಂತೆ?
ಅವರು ಸುಮಾರು ಒಂದು ವರ್ಷ ಆಯಿತು ಸರ್ ಅವ್ರು ಬಾಡಿಗೆ ಬಂತು. ನಾನು ಒಂದು 2-3 ತಿಂಗಳಿಗೆ ಖಾಲಿ ಮಾಡನ್ಬಿಟ್ಟು ಹೇಳ್ದೈತೆ. ಅವನು ಮನೆ ನೋಡ್ತಾ ಇದ್ದೀನಿ, ಆಮೇಲೆ ಖಾಲಿ ಮಾಡ್ತೀನಿ ಅಂತ ಹೇಳ್ದ. ಇವಾಗ 2 ತಿಂಗಳಿಂದ ಬಾಡಿಗೆನೂ ಕೊಟ್ಟಿಲ್ಲ ಅವನು, ಬಾಡಿಗೆನೂ ಕೊಟ್ಟಿಲ್ಲ, ಅಡ್ವಾನ್ಸ್ ಕೊಟ್ಟಿದ್ದಾನೆ. ಅದು ನಾನು ಏನು ಹೇಳ್ದೆ, ಮನೆ ಖಾಲಿ ಮಾಡಿಬಿಡು, ನಿಮ್ಮ ಅಡ್ವಾನ್ಸ್ ಏನಿದೆ ನಾನು ಕೊಟ್ಬಿಡ್ತೀನಿ ಅಂದ್ಬಿಟ್ಟು ಹೇಳ್ದೆ. ಈ ಥರ ಅದು ನನಗೆ ಗೊತ್ತಿಲ್ಲ ಸರ್.
ಅಲ್ಲ, ಮಗು ವಿಚಾರವಾಗಿ ಏನಾಯ್ತು ಅಂತ ಹೇಳಿ.
ಅದು ನಾವು ಅದೇ ನನಗೆ ಗೊತ್ತಿಲ್ಲ.
ಹಾಂ, ಏನು ಗಲಾಟೆ ಅಂತ ಮಗು?
ನಾನು 8 ಗಂಟೆಗೆ ಅಲ್ಲಿ ಆಫೀಸಿಂದ ಬಂದುಬಿಡ್ತೀನಿ. ಬಂದು ಒಳಗಡೆ ಹೋದರೆ ಆಚೆ ಬರೋದಿಲ್ಲ ನಾನು.
ಹ್ಞೂ ಹ್ಞೂ
ನಾವು ಊಟ ಮಾಡಿಬಿಟ್ಟು ಆರಾಮ TV ನೋಡಿಕೊಂಡು ಮನೇಲಿ ಕೂತ್ಕೊಂಡಿದ್ದೀನಿ. 10 ಗಂಟೆದಾಗ ಒಳಗೆ ಆಚೆ ಬರೋದೇ ಇಲ್ಲ. ಅದೇ ನೈಟ್, ಆವತ್ತು ನೈಟ್ ಏನಾಗಿದೆ ನನಗೆ ಗೊತ್ತಿಲ್ಲ.
ಹಾಂ ಹಾಂ
ನಾನು ನೋಡಿದ್ದಲ್ಲ. 10 ಗಂಟೆಗೆ ಒಳಗಡೆ ಹೋದರೆ 8 ಗಂಟೆಗೆ ಈ ಕಡೆ ದಾರಿಗೆ ಬರೋಲ್ಲ ನಾನು. ಬಂದರೆ ಒಂದು ಊಟ ಮಾಡಿಬಿಟ್ಟು ಅಲ್ಲಿ ಬಂದು ಇದು ಗೇಟ್ ಹತ್ರ ಒಂದು ಬೀಡಿ ಸೇರಿಸ್ತೀನಿ ಅಷ್ಟೇ. ಆಮೇಲೆ ಒಳಗೆ ಹೋಗಿ ಮಲ್ಕೊಳ್ತೀನಿ.
ಅಲ್ಲ, ಮಗುನ ಇಲ್ಲಿ ಬ್ಯಾಗಿಗೆಲ್ಲ ಎತ್ಕೊಂಡು ಹೋದ್ರಂತೆ, ಯಾರೋ ನೋಡೋರ ಇಲ್ಲಿ ಏನಂತ?
ಅಲ್ಲಿ ಯಾರೇ ಇಲ್ಲ, ಇದು ಇವರ ಯಾರೋ ನೋಡಿದಾರಲ್ಲ,
ಹಾಂ ಹಾಂ ಏನಾಗಿದೆ ಅಂತೆ? ಏನಾಗಿದೆ ಅಂದ್ರೆ ಏನಕ್ಕೆ ಆ ಮಕ್ಕಳು ಇಲ್ಲಿ ಬಂದು ಆಟ ಆಡ್ತೀರಾ ಏನಂತೆ?
ಅದ್ಯಾನೋ ಅವನಿಗೆ ಗೊತ್ತು, ನಮಗೇನು ಗೊತ್ತು.
ಹಾಂ ಹಾಂ ಹಾಂ
ಅವನು ಜೊತೆಯಲ್ಲಿ ಸೇರ್ಬೇಡ ಅಂದ್ಬಿಟ್ಟು ಇವನು ಗಲಾಟೆ ಮಾಡಿದ್ದಾನೆ.
ಯಾರ ಜೊತೆ?
ಇವ್ರ ಮಕ್ಕಳ ಜೊತೆಯಲ್ಲಿ ಆ ಹುಡುಗ ಅಲ್ವಾ, ಅವನು ಈ ಮಕ್ಕಳು ಇರ್ತಾರೆ ಜೊತೆಯಲ್ಲಿ ಸೇರ್ಬೇಡ ಅಂದ್ಬಿಟ್ಟು ಹೇಳ್ತಾ ಇದ್ದಾನಂತೆ ಅವರು.
ಹಾಂ ಹಾಂ ಹಾಂ
ಅವನು ಯಾವಾಗನ ಚಿಕ್ಕ ಹುಡುಗಿ ಒಬ್ಬಳು ಇದಲ್ಲ, ಅವನು ಇವನು ಯಾವಾಗ ನೋಡೋ ಎಲ್ಲ ಒಟ್ಟಿಗೆ ಆಟ ಆಡ್ತಾ ಇರೋದು.
ಹಾಂ ಆಟ.
ಅಲ್ಲಿ ಬಂದರೆ ಮರ ಹತ್ರ ಕೂತ್ಕೊಳ್ಳೋದು. ಇಲ್ಲಿ ಗಸಗಸೆ ಮರ ಇದ್ರೆ ನಮ್ಮ ಫ್ಯಾಕ್ಟ್ರಿ ಹತ್ರ, ಅಲ್ಲಿ ಹಣ್ಣಿಗೆಲ್ಲ ಬೀಸ್ಬಿಟ್ಟು ತಿಂತಾ ಇದ್ದಾರೆ.
ಹಾಂ
ನಾನು ಬೈತಾ ಇದ್ದೀನಿ, ಮೇಲೆ ಹಾಕಿದ್ರೆ ಕೆಳಗಡೆ ಬಿದ್ದರೆ ಏನು ಮಾಡೋದು ಅಂದ್ಬಿಟ್ಟು ಬೈತು ನಾನು ಕಳಿಸ್ಬಿಡ್ತೀನಿ ನಾನು.
ಹಾಂ
ಅದೇ ನಂದು ಕೆಲಸ.
ಹಾಂ ಸೊ ಇಲ್ಲಿ ಸಾಯಿಸ್ಬಿಟ್ಟು ಬ್ಯಾಗಲ್ಲಿ ಹಾಕೊಂಡು ಹೋಗಿದ್ದಾರೆ.
ಗೊತ್ತಿಲ್ಲ ಅದೇ ನನಗೆ.
ಓ,
ಇವರು 2 ರೂಮ್ ಓಪನ್ ಮಾಡಿದ್ರೆ ಓಪನ್ ಮಾಡಿಲ್ಲ ಅವರು.
ಅವನ ಹೆಸರು ಏನು ಸರ್ ಇದು?
ಅವನ ಹೆಸರೇ ನನಗೆ ಗೊತ್ತಿಲ್ಲ ಸರ್.
ಮತ್ತೂರ
ಮದ್ದೂರು ಇಲ್ಲ, ಈ ಕಡೆ ಯಾವುದೋ ಒಂದು ಬಿಹಾರ.
ಬಿಹಾರ್ ಅವರ? ತಮ್ಮ ಹೆಸರು?
ಯಾರು ನನ್ನ ಹೆಸರು ಸಂಪತ್.